ಅಷ್ಟೇ ಮಾಡ್ಕೊಳಕ್ಕಾಗೋದು, ಹೆವಿ ಕೆಲಸಗಳನ್ನೆಲ್ಲ ಮಾಡೋಕ್ಕಾಗಲ್ಲ. ವೆಯ್ಟ್ ಲಿಫ್ಟ್ ಮಾಡೋಕ್ಕೆ ಕಷ್ಟಪ್ಪ ದೇವರೇ. ಸೂಟ್ ಕೇಸೇನೋ ತೆಗೆದ್ಬಿಟ್ಟೆ, ಎತ್ತಿಡೋಕ್ಕಾಗ್ತಾಯಿಲ್ಲ. ವೆಯ್ಟ್ ಅಂದರೆ ವೆಯ್ಟು. ಹೆಂಗೋ ಮಾಡಿ ಕಷ್ಟ ಬಿದ್ದು ಎತ್ತಿಟ್ಟೆ. ಹಂಗೇನಾದ್ರು ಬಗ್ಗಿ ಎದ್ದು ಮಾಡೋಕ್ಕೋದ್ರೆ ಸಿಕ್ಕಾಪಟ್ಟೆ ಹೆವಿ ರಿಸ್ಕ್ ಆಗುತ್ತೆ, ಸೊಂಟ ನೋವು ಜಾಸ್ತಿ ಆಗಿಬಿಡುತ್ತೆ ಆಮೇಲೆ.
ಪ್ಲಾಟ್ಫಾರ್ಮ್ ನಿಲ್ದಾಣ.
ಊಟ ಕೊಟ್ಟಿದ್ದಾರೆ, ರೈಸು ಮತ್ತು ಇದೆಂಥದೋ ಖಾರ ಮಾಡಿದಾರಂತೆ. ನೋಡೋಣ ಒಂದ್ಸರಿ ಟ್ರಯಲ್. ನಾನಾವತ್ತು ಹಿಂಗೆ ತಿಂದಿಲ್ಲ, ಸೊ ಟ್ರಯಲ್ ನೋಡಿಬಿಟ್ಟು ಹೇಗಿರುತ್ತೆ ಏನು ಕತೆ ಅಂತ. ಬೆಳಗ್ಗೆಯಿಂದ ಹೊರಗಡೆ ಹೋಗಿ ಒಂದೆರಡು ಕೆಲಸ ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ಬಂದು ಇಲ್ಲಿರೋದೆಲ್ಲ ಎತ್ತಿ ಆ ಡಬ್ಬಗಳಿಗೆ ತುಂಬಿ ಅದ್ರ ಮೇಲುಗಡೆ ಪೇರಿಸಿ, ಆಮೇಲೆ ಇಲ್ಲಿ ಕೆಳಗಡೆ ಇರೋವಂಥ ಟಬ್ ತೆಗೆದು ಇಲ್ಲಿಟ್ಟು ಆ ಬಟ್ಟೆಗಳೆಲ್ಲ ಅಲ್ಲಿ ತುರುಕಿದ್ದೀನಿ, ಇನ್ನೂ ಜೋಡಿಸಿಲ್ಲ ಅದನ್ನು. ಸೊ ಅದನ್ನೆಲ್ಲ ಮಡಚಬೇಕು. ಅದು ಬಿಟ್ಟರೆ ಇನ್ನು ಅಲ್ಲಿ ಕೆಳಗಡೆ ಎಲ್ಲ ಎತ್ತಿ ಆ ಟೇಬಲ್ ಕೆಳಗಡೆ ಕ್ಲೀನ್ ಮಾಡಿ ಜ್ಯುವೆಲರಿನೆಲ್ಲ ಮೊನ್ನೆ ತೊಗೊಂಡೋಗಿರೋವಂಥದ್ದೆಲ್ಲ ತಿರ್ಗಾ ಸೂಟ್ಕೇಸ್ಗೆ ಹಾಕಿ ಜೋಡಿಸಿ ಅದನ್ನು ಅಲ್ಲಿ ನೀಟ್ ಮಾಡಿಟ್ಟೆ. ಆ ಮೂಲೆ ಮಾತ್ರ, ಆ ಟೇಬಲ್ ಮಾತ್ರ ಕ್ಲೀನ್ ಮಾಡಿಟ್ಟಿದ್ದೀನಿ. ಸೊ ಇವಾಗ ಅದ್ರ ಕೆಳಗಡೆ ಕಸ ಎಲ್ಲ ಗುಡಿಸ್ಕೊಂಡು ಇಲ್ಲಿರೋ ಕಸಗಳೆಲ್ಲ ತೆಗೆದು, ಈ ಅಪ್ಪ ಹೋಗೋತ್ತಾಗ ಶೂ ಒಂದು ಕಡೆ ಚಪ್ಪಲಿ ಒಂದು ಕಡೆ ಎಲ್ಲ ಎಸ್ಬಿಟ್ಟಿದ್ದೀನಿ. ಸೊ ಇನ್ನೂ ಒಂದಷ್ಟು ಕೆಲಸ ಇದೆ. ಟೈಮ್ ಆಗಲೇ 10:30. ಸಾಯಂಕಾಲ ಏನಿಲ್ಲ ಅಂದರೂ ಒಂದು 7 ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡೆ. ಹೊರಗಡೆಯಿಂದ ಬರೋಷ್ಟು 7 ಗಂಟೆ ಆಗಿಬಿಟ್ಟಿತ್ತು. ಒಂದು ಕೆಲಸದ ಮೇಲೆ ಹೋಗಿದ್ದೆ. ಸೊ 7 ಗಂಟೆಯಿಂದ ಮಾಡ್ತಾಯಿದ್ದೀನಿ, ಇನ್ನೂ ಅಷ್ಟೇ ಆಗಿಲ್ಲ ನೋಡಿ. ಆ ಜ್ಯುವೆಲರಿ ಎಲ್ಲ ಜೋಡಿಸಿ ಅವೆರಡು ಸೂಟ್ ಕೇಸ್ಗಳಲ್ಲಿ ಎತ್ತಿಟ್ಬಿಟ್ಟು ಅದ್ರ ಕೆಳಗಡೆ ಕಸ ಗುಡಿಸ್ಕೊಂಡು ಇಲ್ಲಿರೋವಂಥ ಐಟಮ್ಸ್ ಎಲ್ಲ ಇವಾಗ ಎತ್ತಬೇಕು. ಸೊ ಕಸ ಏನು ಗುಡಿಸಿಲ್ಲ, ಊಟ ಕೊಟ್ಟಿದ್ದಾರೆ ಅವರೇ, ರೈಸು ತಿನ್ನಬೇಕು. ಯಾವಾಗ ತಿನ್ನೋದೋ ಏನೋ ಗೊತ್ತಿಲ್ಲ. ಇನ್ನೂ ಆ ಟೇಬಲ್ ಕ್ಲೀನ್ ಮಾಡಬೇಕು. ನಾಳೆ ಒಂದು ಕೆಲಸ ಇದೆ, ಸೊ ಅದಕ್ಕೆ ಇದನ್ನೆಲ್ಲ ಕ್ಲೀನಿಂಗ್ ಮಾಡ್ತಾಯಿರೋದು. ಸೊ ನಾಳೆ ಒಂಚೂರು ಮನೆ ಕ್ಲೀನಾಗಿ ಇಡೋಣ ಅಂತ. ಸೊ ನಾಳೆ ಏನು ವಿಶೇಷತೆ ಇದೆ ಅಂತ ವೀಡಿಯೋ ನೋಡಿ. ಸೊ ಕ್ಲೀನಿಂಗಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮನೆ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟೈತೆ. ಏನು ಮಾಡೋದು, ಎಷ್ಟು ಕ್ಲೀನಿಂಗ್ ಮಾಡಿದ್ರು ನನ್ನ ಕೈಲಿ ಆಗಷ್ಟೇ ಮಾಡ್ಕೊಳಕ್ಕಾಗೋದು. ಹೆವಿ ಕೆಲಸಗಳನ್ನೆಲ್ಲ ಮಾಡೋಕ್ಕಾಗಲ್ಲ. ವೆಯ್ಟ್ ಲಿಫ್ಟ್ ಮಾಡೋಕ್ಕೆ ಕಷ್ಟಪ್ಪ ದೇವರೇ. ಸೂಟ್ ಕೇಸೇನೋ ತೆಗೆದ್ಬಿಟ್ಟೆ, ಎತ್ತಿಡೋಕ್ಕಾಗ್ತಾಯಿಲ್ಲ. ವೆಯ್ಟ್ ಅಂದರೆ ವೆಯ್ಟು. ಹೆಂಗೋ ಮಾಡಿ ಕಷ್ಟ ಬಿದ್ದು ಎತ್ತಿಟ್ಟೆ. ಹಂಗೇನಾದ್ರು ಬಗ್ಗಿ ಎದ್ದು ಮಾಡೋಕ್ಕೋದ್ರೆ ಸಿಕ್ಕಾಪಟ್ಟೆ ಹೆವಿ ರಿಸ್ಕ್ ಆಗುತ್ತೆ, ಸೊಂಟ ನೋವು ಜಾಸ್ತಿ ಆಗಿಬಿಡುತ್ತೆ ಆಮೇಲೆ.
ಸೊ ಇವಾಗಲೇ 10:30 ಟೈಮು, ಊಟ ಕೊಟ್ಟಿದ್ದಾರೆ, ತಿನ್ನಬೇಕು. ಅದ್ರ ಜೊತೆಗೆ ಇದನ್ನೆಲ್ಲ ಕಂಪ್ಲೀಟ್ ಮಾಡೇ ಕೆಲಸ ಮಾಡಬೇಕಾಗುತ್ತೆ. ಸೊ ಗಣೇಶ ಮೋಲ್ಡ್ ತಗೊಂಡು ಬಂದಿದ್ನಲ್ಲ, ನಾರ್ಮಲ್ ಗಣೇಶ ಮಾಡ್ತೀವಲ್ಲ ಮಣ್ಣಿಂದ, ಆ ಗಣೇಶ ಮೋಲ್ಡ್ನ ಬಾಕ್ಸ್ಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಸೊ ಆ ಬಾಕ್ಸ್ನ ಆ ಟೇಬಲ್ ಕೆಳಗಡೆ ಇಡಬೇಕು. ಆ ಟೇಬಲ್ ಕೆಳಗಡೆ ಇಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಕಸ ಗುಡಿಸ್ಬೇಕು ಮತ್ತು ಸ್ನಾನ ಕೂಡ ಮಾಡ್ಕೋಬೇಕು. ನಾಳೆ ಒಂದು ವೀಡಿಯೋ ಬರ್ತಿದೆ. ಸೊ ಯಾವುದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ ಅಂತ ನಾಳೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ಬೆಳಗ್ಗೆಯಿಂದ ಇವತ್ತು ವೀಡಿಯೋ ಮಾಡೋಕ್ಕಾಗೇ ಇಲ್ಲ. ಸೊ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ. ಸೊ ಆ ಕೆಲಸನ ಮುಗಿಸ್ಕೊಂಡು ಬಂದಿದ್ದೀನಿ. ಬಂದು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಡುಗೆ ಮನೆ ಇನ್ನೂ ಮಾಡಿಲ್ಲ, ಸ್ವಲ್ಪ ಧೂಳು ಧೂಳು ಹಿಡ್ದಿದೆ. ಅದಕ್ಕೋಸ್ಕರ ಹೆಂಗೋ ಒಂದು ಮ್ಯಾನೇಜ್ ಮಾಡಿಬಿಟ್ಟು ಮಾಡಬೇಕಷ್ಟೇ. ಇವಾಗ ಕೈಯಲ್ಲಿ ಆದಷ್ಟೇ ಮಾಡ್ಕೊಳಕ್ಕಾಗೋದು, ಹೆವಿ ವೆಯ್ಟೆಲ್ಲ ಎತ್ತಕ್ಕಾಗಲ್ಲ, ಮಾಡಲ್ಲ. ಆದರೂ ಏನೋ ಒಂದು ಮಾಡ್ತಾಯಿದ್ದೀನಿ, ನನಗೆ ಗೊತ್ತಾಗ್ತಿಲ್ಲ ಏನು ಮಾಡ್ತಾಯಿದ್ದೀನಿ ಅಂತ. ಪೂರ್ತಿ ಇಲ್ಲಿಂದ ಬಾಗಿಲುವರೆಗೂ ಬಿದ್ದಿದ್ದಾವೆ ಅದು ಇದು ಸಾಮಾನುಗಳು. ಇನ್ನು ಯಾವಾಗ ಎತ್ತುತ್ತೀನೋ, ಯಾವಾಗ ಕಸ ಗುಡಿಸ್ತೀನೋ, ಯಾವಾಗ ಊಟ ಮಾಡ್ತೀನೋ, ಯಾವಾಗ ಸ್ನಾನ ಮಾಡ್ತೀನೋ, ಯಾವಾಗ ಮಲ್ಕೊತೀನೋ ಗೊತ್ತಿಲ್ಲ ನನಗೆ. ಸೊ ಈ ಖಾರ ಹೆಂಗಿರುತ್ತೆ ಅಂತ ನಾನು ಇವತ್ತವರೆಗೂ ತಿಂದಿಲ್ಲ. ಸೊ ಇವತ್ತು ಟ್ರೈಯಲ್ಲಿ ನೋಡೋಣ. ಉಪ್ಸಾರು ಖಾರದ ಥರ ಇದೆ. ಆ್ಯಕ್ಚುಲಿ ಇದನ್ನು ಸಾಂಬಾರೇನು ಮಾಡಿಲ್ಲ, ಬರೀ ಖಾರ ರುಬ್ಬಿದ್ದಾರೆ, ತುಂಬ ಚೆನ್ನಾಗಿದೆ ರೈಸಿಗೆ. ಇವಾಗ ತಿಂದ್ಬಿಟ್ಟು ಸ್ನಾನ ಮಾಡಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು, ಕಸ ಎಲ್ಲ ಗುಡಿಸಿ ಒಂದು ಟಬ್ಬಾಯಿತು, ಎತ್ತು ಆಚೆಗೆ ಎಷ್ಟು ಒಂದು ಟಬ್ಬಾಯಿತು, ಒಂದು ದೊಡ್ಡದು ಒಂದು ಕಾಟನ್ ಬಾಕ್ಸ್ ಹಿಡೀತು, ಎಲ್ಲ ತಗೊಂಡೋಗಿ ತುಂಬಿದ್ದೀನಿ ಆಚೆ ಕಡೆ.